ಹಾಯ್ ಎಲ್ಲರಿಗೂ ನಮಸ್ಕಾರ, welcome to SLV Vlogs. ಮೂಲಂಗಿಯಲ್ಲಿ ತುಂಬ ವೆರೈಟಿಯಾಗಿ ಸಾಂಬಾರು ಮಾಡ್ತೀರಾ? ಸಾಂಬಾರು ಬಿಟ್ಟರೆ ಇನ್ನೇನು ಮಾಡ್ತೀವಿ? ಚಟ್ನಿ ಮಾಡ್ತೀವಿ, ಮೂಲಂಗಿ ಚಟ್ನಿ ಮಾಡ್ತೀವಿ, ಆಮೇಲೆ ಮೂಲಂಗಿ ರಾಯ್ತ ಮಾಡ್ತೀವಿ. ಮೂಲಂಗಿ ತಂಬುಳಿ ನೀವು ಯಾವತ್ತಾದ್ರು ಟ್ರೈ ಮಾಡಿದ್ದೀರಾ? ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಅದನ್ನು ಇವತ್ತು ಮಾಡೋಣ. ನಾನಿಲ್ಲಿ ಇಬ್ಬರಿಗಾಗಷ್ಟು ತಂಬುಳಿನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಏನು ಮಾಡಿದ್ದೀನಿ ಅಂದರೆ, 2 ಮೂಲಂಗಿನ ತೊಗೊಂಡು ನೀಟಾಗಿ ಅದನ್ನು ಸಿಪ್ಪೆ ನೀಟಾಗಿ ತೆಕ್ಕೊಳ್ಳಿ, ತೆಗೆದು ತೊಳ್ಕೊಳ್ಳಿ. ಆಮೇಲೆ ಇದೇನಾಗುತ್ತೆ ಅಂದರೆ, ಈ ನಿಮಗೆ ಜ್ವರ ಅಥವಾ ಶೀತ, ಕೆಮ್ಮು, ಥಂಡಿ ಏನಾದರೂ ಆಗಿರುತ್ತಲ್ವ, ನೆಗಡಿ ಆ ಥರ ಆದಾಗ ಬಾಯೆಲ್ಲ ಸಪ್ಪೆ ಸಪ್ಪೆ ಅನಿಸ್ತಿರುತ್ತೆ ನಿಮಗೆ, ಏನಾದರೂ ತಿನ್ನಬೇಕು ಹುಳಿ ಹುಳಿಯಾಗಿ ಅಂತ ಅನಿಸ್ತಿರುತ್ತಲ್ಲ, ಆ ಥರ ಟೈಮಲ್ಲಿ ಈ ತಂಬುಳಿನ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಖಾರವಾಗಿ ಸ್ವಲ್ಪ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಏನು ಮಾಡಿ ಅಂದರೆ, ನಾನು ಇಬ್ಬರಿಗೆ ಮಾಡ್ತಿರೋದ್ರಿಂದ ಇದನ್ನು ನೀಟಾಗಿ ವಾಶ್ ಮಾಡಿ ತುರಿದಿಟ್ಕೋತಾ ಇದ್ದೀನಿ. ಸಣ್ಣದಾಗಿ ತುರೀರಿ, ಇಲ್ಲಾಂದರೆ ಏನು ಮಾಡ್ಬೋದು ಅಂದರೆ ಚಿಕ್ಕದಾಗಿ ಈ ಮಾಮೂಲಿ ಸೌತೆಕಾಯಿ ಎಲ್ಲ ಹೆಚ್ಚುತ್ತೀವಲ್ವ, ಆ ಥರನೂ ಹೆಚ್ಚಿ ಹಾಕ್ಬೋದು. ನಾನಿಲ್ಲಿ ತುರಿತಾ ಇದ್ದೀನಿ, ಯಾಕಂದರೆ ತುರಿದ್ರೇ ಚೆನ್ನಾಗಿರುತ್ತೆ, ಸ್ವಲ್ಪ ಬಾಯಿಗೆಲ್ಲ ಚೆನ್ನಾಗಿ ಸಿಗ್ತಿರುತ್ತೆ. ಅದು ತುರಿದಿಟ್ಕೊಂಡಾದ್ಮೇಲೆ ಮೊಸರು ಹಿಂದಿನ ದಿನವೇ ತಂದಿಟ್ಕೊಳ್ಳಿ. ಸಪೋಸ್ ನಾಳೆ ಮಾಡ್ತೀನಿ ಅಂತಂದರೆ ಹಿಂದಿನ ದಿನವೇ ತಂದಿಟ್ಕೊಳ್ಳಿ. ಆವಾಗ ಹುಳಿ ಬರಬೇಕು ಮೊಸರು. ಈ ತಂಬುಳಿ ಮಾಡೋಕ್ಕೆ ಮೊಸರು ಅಥವಾ ಮಜ್ಜಿಗೆ ಹುಳಿ ಇರಬೇಕು. ಹುಳಿ ಇದ್ರೇ ತಂಬುಳಿ ಚೆನ್ನಾಗಿ ಬರೋದು. ಅದಕ್ಕೋಸ್ಕರ ಮೊಸರು ನಾನು ಹಿಂದಿನ ದಿನವೇ ತಂದಿಟ್ಟಿದ್ದೆ. ಅದನ್ನು ಸ್ವಲ್ಪ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಅದರಲ್ಲಿರೋ ಬೆಣ್ಣೆನ ಸಪ್ರೇಟ್ ಮಾಡಿ ತಕ್ಕೋಬೇಕಲ್ವ, ಹಾಗಾಗಿ ಇವಾಗ ನಾವು ತುರಿದಿರೋ ಮೂಲಂಗಿಲಿ ಚೆನ್ನಾಗಿ ನೀರು ಹಿಂಡಿ ತೆಗೆದುಬಿಡಿ ಅದನ್ನು. ಯಾಕಂದರೆ ಮೂಲಂಗಿಲಿ ಸ್ವಲ್ಪ ಖಾರದ ಅಂಶ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಮತ್ತು ಅದು ನೀರಿನ ಅಂಶವೂ ಜಾಸ್ತಿ ಇರುತ್ತಲ್ವ. ಇವಾಗ ತಂಬುಳಿಗೆ ಹಾಕಿದ್ರೆ ಅದು ಮಜ್ಜಿಗೆ ನೀರು ಇದು ನೀರು ಅಷ್ಟು ಚೆನ್ನಾಗಾಗಲ್ಲ. ಅದಕ್ಕೆ ನೀರು ಸ್ವಲ್ಪ ತೀರಾ ಹಿಂಡಬೇಡಿ, ಫುಲ್ಲು 100% ಹಿಂಡಕ್ಕೆ ಹೋಗಬೇಡಿ. ಅದರಲ್ಲಿ ಒಂದು 75% ನೀರು ಹಿಂಡಿ ತೆಗೆದಿಟ್ಕೊಳ್ಳಿ. ಆಮೇಲೆ ಇವಾಗ ಮಸಾಲೆಗೆ ರೆಡಿ ಮಾಡೋಣ. ನಾನಿಲ್ಲಿ 1/4 ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕಿದ್ದೀನಿ. ನಂಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂಥೇಳಿ ನಾನೊಂದು 20 ಕಾಳು ಮೆಣಸು ಹಾಕಿದ್ದೀನಿ. ನಿಮ್ಗೆ ಸ್ವಲ್ಪ ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ. ಇದು 1 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ. ನಾನು ಸ್ವಲ್ಪ ಈಗ ಹುಷಾರಿಲ್ಲದೆ ಥಂಡಿ ಇದ್ದರೆ ಬಾಯಿ ಕೆಟ್ಟೋಗಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಖಾರ ಜಾಸ್ತಿ ಹಾಕಿದ್ದೀನಿ ಅಷ್ಟೇ. ನೀವು ಸ್ವಲ್ಪ ವಯಸ್ಸಾದವರು ಖಾರ ಕಡಿಮೆ ತಿಂತೀರಾ ಅಥವಾ ಮಕ್ಕಳು ತಿಂತಾರೆ ಅಂದರೆ ಸ್ವಲ್ಪ ಕಡಿಮೆ ಹಾಕಿ ಅಷ್ಟೇ. ಒಂದು 4ರಿಂದ 6 ಕಾಳಷ್ಟು ಮೆಂತ್ಯ ಹಾಕಿ. ಮೆಂತ್ಯ ಜಾಸ್ತಿ ಹಾಕಬೇಡಿ, ಕಹಿ ಬರುತ್ತಲ್ವ, ಅದಕ್ಕೋಸ್ಕರ ಮೆಂತ್ಯ ಹಾಕಿ ಸ್ವಲ್ಪ ಹೀಗೆ ಬಾಡಿಸ್ಕೊಳ್ಳಿ. ಈ ಮಸಾಲೆ ಪದಾರ್ಥಗಳನ್ನು ಡ್ರೈಯಾಗಿ ಹುರ್ಕೊಳ್ಳಿ, ಯಾವುದೇ ರೀತಿ ಎಣ್ಣೆ ಬಳಸಬೇಡಿ. ಇದಾದಮೇಲೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ, ಅಂದರೆ ಒಂದು ಚಿಕ್ಕ ಈರುಳ್ಳಿನೇ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ 1 ಇಂಚು ಶುಂಠಿನೂ ಅಷ್ಟೇ 1 ಇಂಚು ಹಾಕ್ಕೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಒಂದು 8ರಿಂದ 10 ಎಸಳು ಬೆಳ್ಳುಳ್ಳಿ ಈ ಥರ ಅದನ್ನು ಅಷ್ಟೇ ಒಂದು 2 ನಿಮಿಷ ಹುರಿದಾದ್ಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಅದು ತಣ್ಣಗಾಗಕ್ಕೆ ಬಿಟ್ಬಿಡಿ. ಅದು ಆಮೇಲೆ ಗ್ರೈಂಡ್ ಮಾಡ್ಕೊಳ್ಳೋಣ.
ಇದೇನು ತೀರಾ ಈರುಳ್ಳಿ ಎಲ್ಲ ಬಾಡಬೇಕು ಆ ಥರ ಎಲ್ಲ ಏನಿಲ್ಲ, ಸ್ವಲ್ಪ ಒಂದು 2ರಿಂದ 3 ನಿಮಿಷ ಹುರಿದ್ರೆ ಸಾಕಾಗುತ್ತೆ. ಇವಾಗ ನಾನಿಲ್ಲಿ ಮಿಕ್ಸಿ ಜಾರಿಗೆ 4 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕೆಂಪು ಮೆಣಸಿನ್ಕಾಯಿನೂ ಯೂಸ್ ಮಾಡ್ಬೋದು. ಆಮೇಲೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಸ್ವಲ್ಪ ಕಡಲೆಬೇಳೆನ ನೆನೆಸಿಟ್ಟಿರಿ ಮುಂಚೆನೇ. ಇವಾಗ ನಾವು ಹುರಿದಿರೋದೆಲ್ಲ ಮಸಾಲೆನ ಇದಕ್ಕೆ ಹಾಕ್ಕೊಳ್ಳೋಣ. ಆಮೇಲೆ ನೀವು ಕಡಲೆಬೇಳೆನ ಹಾಕಿದ್ರೂ ಆಗುತ್ತೆ, ಈ ರುಬ್ಬಕ್ಕೆ ಹಾಕಿದ್ರೂ ಆಗುತ್ತೆ, ಅಥವಾ ಈ ಥರ ರಾಯ್ತ ಮಾಡಿದಾಗ ಅದಕ್ಕೆ ಡೈರೆಕ್ಟಾಗಿ ನೆನೆಸಿರೋ ಕಡಲೆಬೇಳೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಹೆಂಗೆ ಬೇಕಾದರೂ ಮಾಡ್ಕೋಬೋದು. ಸಪೋಸ್ ನಿಮ್ಗೆ ಕಡಲೆಬೇಳೆ ಇಷ್ಟ ಆಗಿಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಕಡಲೆಬೇಳೆ ಇಲ್ಲ ಆಪ್ಷನಲ್ಲು. ಇವಾಗ ತುರಿದಿಟ್ಟಿರ್ತೀರಲ್ಲ, ಅದನ್ನು ಒಂದು ಸ್ಟೀಲ್ ಪಾತ್ರೆಗೆ ಹಾಕ್ಕೊಳ್ಳಿ. ಆಮೇಲೆ ಈಗ ರುಬ್ಬಿರ್ತೀರಲ್ವ, ಅದನ್ನು ಆ ಮಿಶ್ರಣನೂ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ತೀರಾ ನುಣ್ಣಗೂ ರುಬ್ಬಬೇಡಿ, ತೀರಾ ತರತರಿಯಾಗಿ ರುಬ್ಬಬೇಡಿ, ಮಧ್ಯಮದಲ್ಲಿ ರುಬ್ಕೊಳ್ಳಿ. ಆಮೇಲೆ ಈಗ ನಾವು ಆಲ್ರೆಡಿ ಇವಾಗ ಮೊಸರನ್ನ ರುಬ್ಬಿರ್ತೀವಲ್ಲ, ಅದರ ಸ್ವಲ್ಪ ಬೆಣ್ಣೆ ಎಲ್ಲ ಇರುತ್ತಲ್ಲ, ಹಾಗಾಗಿ ಇದನ್ನು ಸೋಸ್ಕೊತಾ ಇದ್ದೀನಿ ನಾನು. ಇಲ್ಲಾಂದರೆ ಒಂದು ಪಾತ್ರೆಗೆ ಹಾಕಿ ಹಾಗೆ ಸ್ವಲ್ಪ ಬಿಸಿನೀರು ಮುಟ್ಕೋತಾ ಕೈಯಲ್ಲೇ ತೆಗೆದ್ರೂ ಆಗುತ್ತೆ, ಆದರೆ ನಾನಿಲ್ಲಿ ಸೋಸಿದ್ದೀನಿ ಅಷ್ಟೇ. ಆಮೇಲೆ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕಿ ಮಿಕ್ಸ್ ಮಾಡಿ. ತೆಳ್ಳಗೆ ಬೇಕಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ, ತೀರಾ ತೆಳ್ಳಗೆ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಯಾಗೇ ಇರಲಿ. ಅನ್ನಕ್ಕೆ ಕಲಿಸ್ಕೊಳ್ಳೋ ಥರ ಇದ್ದರೆ ಸಾಕಾಗುತ್ತೆ, ಜಾಸ್ತಿ ಏನು ನೀರು ಹಾಕೋದು ಬೇಡ. ನೋಡಿ, ನೀಟಾಗಿ ಅದು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಮಜ್ಜಿಗೆ ಮತ್ತು ಮಸಾಲೆ, ಮೂಲಂಗಿ ಹಿಂಗೂ ತುರಿದಿರ್ತೀವಲ್ವ, ಎಲ್ಲದೂ ನೀಟಾಗಿ ಮಿಕ್ಸ್ ಆಗುತ್ತೆ. ಆಮೇಲೆ ನಿಮಗೆ ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಸೇರಿಸಿ. ಇನ್ನೊಂದು ಏನಂದರೆ, ಇದನ್ನು ಈ ಮಸಾಲೆಗಳನ್ನ ಹಾಕಿ ಇಲ್ಲಿ ಯಾವುದೇ ಥರ ಕುದಿಸೋದು ಆ ಥರ ಎಲ್ಲ ಏನೂ ಇಲ್ಲ. ಅದಕ್ಕೋಸ್ಕರ ಇದು ಹಸಿ ಮಸಾಲೆನೇ. ಮತ್ತು ನೀವು ಫ್ರಿಜ್ ಏನಾದ್ರು ಇದ್ದರೆ ಉಳಿದ್ರೆ ನೆಕ್ಸ್ಟ್ ದಿನಕ್ಕೆ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಇಲ್ಲ ಅಂದರೆ ಅದು ಹಳಸೋಗುತ್ತೆ, ಕೆಟ್ಟೋಗುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಅವತ್ತಿಂದ ಅವತ್ತಿಗೆ ಮಾಡ್ಕೊಳ್ಳಿ, ಫ್ರೆಶ್ ಆಗಿರುತ್ತಲ್ವ, ತಿನ್ಬೋದು. ಇವಾಗ ಅದು ರೆಡಿಯಾಗಿದೆ ಅಲ್ವಾ, ಅದಕ್ಕೆ ಲಾಸ್ಟಿಗೆ ಒಂದು ಒಗ್ಗರಣೆ ಕೊಟ್ಬಿಡೋಣ. ಒಗ್ಗರಣೆಗೆ ಏನು ಮಾಡಿ ಅಂದರೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅವಾಗ. ಈಗ ಎಣ್ಣೆ ಸ್ವಲ್ಪ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಅದಕ್ಕೆ ಸಿಡ್ದಾದ ಕಾದಾದಮೇಲೆ ಸಾಸಿವೆ ಸಿಡಿದ ನಂತರ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಬೆಳ್ಳುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆಗ್ತಿದ್ದಂಗೆ ಸ್ವಲ್ಪ ಕರಿಬೇವು ಹಾಕಿ ಒಂದೆರಡು ನಿಮಿಷ ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೆ ಒಗ್ಗರಣೆ ಹಾಕಿದ್ರೆ ಇವಾಗ ಮೂಲಂಗಿ ತಂಬುಳಿ ರೆಡಿಯಾಗಿದೆ. ನೀವು ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ, ಇಷ್ಟ ಆಗುತ್ತೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.